Dushyant scientific Vastu Google ಮಾಡಿ ಸಿಗ್ತಾನೆ. ಎಲ್ಲರಿಗೂ ಪ್ರಶ್ನೆಗಳಿದೆ, ಕನ್ನಡಿನ ಎಲ್ಲಿ ಹಾಕೋದು, ಹೇಗೆ ಹಾಕ್ಬೋದು, ಯಾವ ರೀತಿ ಹಾಕಿದ್ರೆ ಒಳ್ಳೆಯದು, ಅನುಕೂಲ ಅಂತ. ಮನೆಯ ಈಶಾನ್ಯ ನಾರ್ತ್ ಈಸ್ಟು ಮೂಲೆ ಏನಿದೆ, ಆ ಈಶಾನ್ಯದ ಭಾಗದಲ್ಲಿ ಉತ್ತರದ ಗೋಡೆಯಲ್ಲಾಗಲಿ ಅಥವಾ ಪೂರ್ವದ ಗೋಡೆಯಲ್ಲಾಗಲಿ ನೀವು ಕನ್ನಡಿಯನ್ನು ಹಾಕಿಕೊಳ್ಳಬೇಕು. ಮನೆಯಲ್ಲಿ ಈಶಾನ್ಯ ಹೊರತುಪಡಿಸಿ ಇನ್ನೆಲ್ಲಿಯೂ ಸಹ ಕನ್ನಡಿಯನ್ನು ಹಾಕಬಾರದು. ಮನೆಗೆ ದರಿದ್ರವು ಕನ್ನಡಿಯಿಂದ ಬರುತ್ತದೆ. ಕನ್ನಡಿಗೆ ಪ್ರತಿಬಿಂಬ ಸಂಕೇತ ಎಂದು ಹೇಳುತ್ತಾರೆ, ಕನ್ನಡಿಗೆ ಬುಧ ಸಂಕೇತ ಎಂದು ಹೇಳ್ತಾರೆ, ಕನ್ನಡಿಯನ್ನು ಜಲತತ್ವ ಸಹ ಹೇಳ್ತಾರೆ. ಮನೆಗೆ ಈಶಾನ್ಯದಲ್ಲೇ ನೀವು ಕನ್ನಡಿನ ಹಾಕಿಸಬೇಕು. ಉತ್ತರದ ಗೋಡೆಯನ್ನು ಹೋಗಿ ಮುಟ್ಟಿ ಗೋಡೆಯನ್ನು ಟಚ್ ಆದಮೇಲೆ ಅದೇ ಗೋಡೆಗೆ ಆಣಿ ಹೊಡೆದು ಅಥವಾ ಕ್ಲ್ಯಾಂಪ್ ಹೊಡೆದು ನೀವು ಫಿಕ್ಸ್ ಮಾಡಬೇಕು. ಕನ್ನಡಿಯನ್ನು ಉತ್ತರದ ಗೋಡೆಯಲ್ಲಿ ದಕ್ಷಿಣಾಭಿಮುಖವಾಗಿ ಹಾಕಿಕೊಳ್ಳಬಹುದು. ಮತ್ತು ಈಶಾನ್ಯದಲ್ಲೇ ಪೂರ್ವಕ್ಕೂ ಗೋಡೆ ಇರುತ್ತದೆ, ಅಲ್ಲೂ ಸಹ ಮುಟ್ಟಿ ಆ ಗೋಡೆಯನ್ನು ಪೂರ್ವ ಎಂದು ಭಾವಿಸಿದ ನಂತರ ಅದೇ ಗೋಡೆಗೂ ಸಹ ನೀವು ಆಣಿ ಹೊಡೆದು ಕ್ಲ್ಯಾಂಪ್ ಹಾಕಿ ನೀವು ಕನ್ನಡಿಯನ್ನು ಹಾಕಿಕೊಳ್ಳಬಹುದು. ಅದು ಪಶ್ಚಿಮಾಭಿಮುಖವಾಗಿರುತ್ತದೆ, ಉತ್ತರದಲ್ಲಿರೋ ಒಂದು ಕನ್ನಡಿ ದಕ್ಷಿಣಾಭಿಮುಖವಾಗಿರುತ್ತದೆ. ದ್ವಂದ್ವಾಟ ಬೇಡ, ಕನ್ಫ್ಯೂಸ್ ಆಗೋದು ಬೇಡ. ಮನೆಯ ಈಶಾನ್ಯ ಅಂತ ಹೋಗಿ ಮಾರ್ಕ್ ಮಾಡಿ ಈಶಾನ್ಯವನ್ನು ಮುಟ್ಟಿ. ಈಶಾನ್ಯದಲ್ಲಿ ಸೂರ್ಯನ ಕಡೆ ಪೂರ್ವ ಸಿಗುತ್ತೆ. ಸೂರ್ಯನ ಕಡೆ ಪೂರ್ವ ಸಿಕ್ಕಿದಾಗ ಎಡಗಡೆ ಸಿಗುವಂಥ ಉತ್ತರದ ಭಾಗನೇ ಉತ್ತರ ಈಶಾನ್ಯವಾಗುತ್ತದೆ. ಇವೆರಡೂ ಸೇರಿತಾ ಈ ಒಂದು ಮೂಲೆಯೇ ಈಶಾನ್ಯ ಎಂದು ಹೇಳುತ್ತಾರೆ. ಈ ಈಶಾನ್ಯವು ಅವಕಾಶಗಳ ಸಂಕೇತಕ್ಕೆ ಅನುಕೂಲ ಆಗುತ್ತದೆ. ಮನೆಗೆ ಬರುವಂಥ ಕಷ್ಟಗಳನ್ನು, ತಾಪತ್ರೆಗಳನ್ನು ಕನ್ನಡಿಯಿಂದ ಭೇದಿಸಿ ಪರಿಹಾರ ಮಾಡುವಂಥ ಸುಲಭ ಗ್ರಹಣ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಅತ್ಯುನ್ನತವಾಗಿ ನಿಮ್ಮೆಲ್ಲರಿಗೂ ತೋರಿಸ್ಬೇಕು, ಪರಿಚಯಿಸಬೇಕು. ನಿಮ್ಮೆಲ್ಲರ ಮನೆಯಲ್ಲಿ ಆನಂದ ನೆಮ್ಮದಿನ ನೋಡಬೇಕು. ಆ ಒಂದು ಅನುಭವನ ನಿಮ್ಮಿಂದ ಕೇಳಿ ನಾನು ಅದರಿಂದ ಸಂತೋಷ ಪಡಬೇಕೆಂದು. ಇದು ವಿಜ್ಞಾನ. ಇಲ್ಲಿ ಯಾವುದೇ ಒಂದು ಮಾಟ ಮಂತ್ರ ಇಲ್ಲ, ತಲೆ ಕೆಳಗೆ ಮಾಡಿ ಹೇಳುವಂಥದ್ದು ವಿಚಾರ ಇಲ್ಲ. ಹಾಗಾಗಿ ಸ್ನೇಹಿತರೆ, ಕನ್ನಡಿನ ಮನೆಯಲ್ಲಿ ಉತ್ತರದ ಗೋಡೆ ಅಥವಾ ಪೂರ್ವದ ಗೋಡೆ ಈಶಾನ್ಯದ ಭಾಗದಲ್ಲಿ ಮನೆಯಲ್ಲಿ ಹಾಲ್ನಲ್ಲೇ ಹಾಕಬೇಕು, ಬೆಡ್ರೂಮಲ್ಲಿ ಅಲ್ಲ. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ. ವಂದನೆಗಳು.